ಸಾಕಷ್ಟು ಜಿದ್ದು ಜೊತೆಗೆ ಪ್ರತಿಷ್ಠೆಗೆ ಕಾರಣ ಆಗಿರುವಂಥ ಬೆಳಗಾವಿಯ DCC ಬ್ಯಾಂಕ್ನಲ್ಲಿ ಮತ್ತೊಮ್ಮೆ ಜಾರಕಿಹೊಳಿ ಬ್ರದರ್ಸ್ ಮೇಲುಗೈಯನ್ನು ಕೂಡ ಸಾಧಿಸಿರುವಂಥದ್ದು. ಒಟ್ಟು 4 ಸ್ಥಾನಗಳಲ್ಲಿ ಕೋರ್ಟ್ನಲ್ಲಿ ತಡೆ ಹಿಡಿಯಲಾಗಿತ್ತು. ಫಲಿತಾಂಶವನ್ನು 4 ಸ್ಥಾನಗಳಲ್ಲಿ ತಡೆ ಹಿಡಲಾಗಿತ್ತು. 4 ಸ್ಥಾನಗಳ ಪೈಕಿ 3 ಸ್ಥಾನಗಳು ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಪಾಲಾಗಿರುವಂಥದ್ದು. ಒಟ್ಟು 16 ಕ್ಷೇತ್ರಗಳು ಅಂದರೆ ಬೆಳಗಾವಿಯ DCC bank ಚುನಾವಣೆಗೆ ಸುಮಾರು 14 ನಿರ್ದೇಶಕ ಸ್ಥಾನಗಳ ಪೈಕಿ ಈಗ 11 ಸ್ಥಾನಗಳಲ್ಲಿ ಜಾರಕಿಹೊಳಿ ಬ್ರದರ್ಸ್ ಗೆದ್ದು ಬೀಗಿರುವಂಥದ್ದು. ಉಳಿದಂಥ 3 ಸ್ಥಾನಗಳಲ್ಲಿ ಕತ್ತಿ ಮತ್ತು ಸೌದಿ ಬಂದವರಿದ್ದರೆ ಮತ್ತೇಳು ಸ್ಥಾನಗಳಲ್ಲಿ ಏನು ಪ್ರತ್ಯೇಕ ಆಗಿರುವಂಥ ಅಂದರೆ ಪ್ರತ್ಯೇಕ ಇರುವಂಥ ಗಣೇಶ್ ಹುಕ್ಕೇರಿ ಇರ್ಬೋದು, ಜೊತೆಗೆ ರಾಜು ಕಾಗೆ ಅವರು ನಾವು ಪ್ರತ್ಯೇಕ ಇದ್ದೇವೆ, ನಾವು ಯಾರ ಬಣದಲ್ಲಿ ಕೂಡ ಗುರುತಿಸ್ಕೊಂಡಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಆದರೆ ಅವರು ಇಬ್ಬರೂ ಕೂಡ satish jarkiholi ಅವ್ರನ್ನ ಬೆಂಬಲಿಸುವ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಜಾರಕಿಹೊಳಿ ಪ್ಯಾನಲಲ್ಲಿ ಸುಮಾರು 13 ಜನರು ನಿರ್ದೇಶಕರು ಪ್ಯಾನಲ್ನವರು ಬೆಂಬಲಿಸುವ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಬೆಳಗಾವಿಯ DCC bank ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದಾರೆ ಮತ್ತು ಅಧಿಕಾರದ ಚುಕ್ಕಾಣಿ ಹಿಡಿಯುವ ಸ್ಪಷ್ಟ ಬಹುಮತ ಕೂಡ ಸದ್ಯ ಈಗ ಜಾರಕಿಹೊಳಿ ಬ್ರದರ್ಸ್ ಕಡೆ ಇರುವಂಥದ್ದು. ಒಟ್ಟಾರೆ ಈಗ ಇವತ್ತು ನಡೆದಂಥ ಫಲಿತಾಂಶ ಪ್ರಕಟದಲ್ಲಿ ಬೈಲಹೊಂಗಲದಿಂದ ಮಹಾಂತೇಶ್ ದೊಡ್ಡಗೌಡರವರು ಆಯ್ಕೆಯಾಗಿದ್ದಾರೆ, ಕಿತ್ತೂರಿನಿಂದ ನಾನಾ ಸಾಹೇಬ್ ಪಾಟೀಲ್ ಅವರು ಆಯ್ಕೆಯಾಗಿದ್ದಾರೆ, ಜೊತೆಗೆ ನಿಪ್ಪಾಣಿಂದ ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಒಂದು ಏನು ಜಾರಕಿಹೊಳಿ ಪ್ಯಾನಲ್ನಿಂದ ಆಯ್ಕೆ ಆಗಿರುವಂಥದ್ದು. ಮತ್ತೊಂದು ಕಡೆ ಹುಕ್ಕೇರಿಯಿಂದ ramesh katti ಅವರು ಈಗ ಗೆದ್ದು ಬೀಗಿರುವಂಥದ್ದು. ಒಟ್ಟಾರೆ ramesh katti ಮತ್ತು ಸೌದಿ ಅವರು satish jarkiholi ಅಥವಾ ಈ ಜಾರಕಿಹೊಳಿ ಕುಟುಂಬವನ್ನು ಸೋಲಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಆದರೆ ಅದರಲ್ಲಿ ಯಶಸ್ವಿ ಆಗಿಲ್ಲ. ಆದರೆ ಜಾರಕಿಹೊಳಿ ಬ್ರದರ್ಸ್ ಸೌದಿ ಮತ್ತು ಕತ್ತಿ ಅವ್ರನ್ನ ಕಟ್ಟಿ ಹಾಕುವಲ್ಲಿ ಪ್ರಮುಖವಾಗಿ ಯಶಸ್ವಿ ಆಗಿರುವಂಥದ್ದು. ನಾವು 29 ವರ್ಷಗಳಿಂದ ಶಪಥವನ್ನ ಮಾಡಿದ್ದೆ ಅನ್ನೋ ಒಂದು ಮಾಹಿತಿಯನ್ನ ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ್ರು. ಹಾಗಾಗಿ ಅದಕ್ಕೆ ಬೇಕಾದಂಥ ಪೂರಕವಾದಂಥ ತಯಾರಿಯನ್ನ ಮಾಡಿಕೊಂಡಿದ್ದೆ. DCC ಬ್ಯಾಂಕ್ನಲ್ಲಿ ಅಧಿಕಾರವನ್ನು ಹಿಡಿಲೇಬೇಕು, ಒಂದು ಬಾರಿ ಆದರೂ DCC ಬ್ಯಾಂಕ್ನಲ್ಲಿ ಅಧಿಕಾರ ಹಿಡಿಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ರೆ ಆದರೆ ಅಲ್ಲಿ ಯಶಸ್ವಿ ಆಗಿದ್ದೇವೆ ಅನ್ನೋ ಒಂದು ಮಾಹಿತಿಯನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿರುವಂಥದ್ದು. ಈಗಾಗಲೇ ನಮ್ಮ ಬಣದಿಂದಲೇ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿರ್ತದ್ದು. ಅದಕ್ಕೆ ಬೇಕಾದಂಥ 11 ಸ್ಥಾನಗಳು ಸದ್ಯ ಅವರ ಬಳಿ ಇರುವಂಥದ್ದು. ಅಂದರೆ ಅಧಿಕಾರ ಅಧ್ಯಕ್ಷರ ಆಯ್ಕೆಗೆ ಸುಮಾರು 9 ಸ್ಥಾನಗಳು ಬೇಕು. ಹಾಗಾಗಿ ನಮಗೆ 9 ಸ್ಥಾನಗಳ ಮೇಲ್ಪಟ್ಟ ಸಂಖ್ಯೆ ಇರುವಂಥದ್ದು, ಬಹುಮತ ಇದೆ. ಹಾಗಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ನಾವೇ ತುಂಬ್ತೇವೆ ಅನ್ನೋ ಒಂದು ಮಾತನ್ನು ಕೂಡ ಹೇರುವಂಥದ್ದು. ಇನ್ನೂ 15 ದಿನಗಳ ಅಂತರದಲ್ಲಿ ಮತ್ತೊಮ್ಮೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಚುನಾವಣಾ ಪ್ರಕ್ರಿಯೆ ಕೂಡ ನಡೀತೆ. ಆ ಒಂದು ಪ್ರಕ್ರಿಯೆ 15 ದಿನದ ಒಳಗೆ ನಡೀತೆ ಅನ್ನೋ ಒಂದು ಮಾತನ್ನು ಕೂಡ ಬೆಳಗಾವಿಯ AC ಜೊತೆಗೆ ಚುನಾವಣಾ ಅಧಿಕಾರಿಗಳಾಗಿರುವಂಥ ಶ್ರವಣ್ ಕುಮಾರ್ ಅವರು ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. 15 ದಿನಗಳ ಒಳಗಾಗಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಸದ್ಯ ಬಿಟ್ಟು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂತಂದರೆ ಜಾರಕಿಹೊಳಿ ಬ್ರದರ್ಸ್ ಅವರನ್ನ ಕಟ್ಟಿ ಹಾಕಲೇಬೇಕು, ಈ ಒಂದು ಚುನಾವಣೆಯಲ್ಲಿ ಅವ್ರನ್ನ ಸೋಲಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಕಡೆ ಕತ್ತಿ ಮತ್ತು ಸೌದಿ ಅವರು ಪ್ರಚಾರವನ್ನು ಮಾಡಿದರು, ಜೊತೆ ಜೊತೆಯಾಗಿ ಪ್ರಚಾರವನ್ನು ಮಾಡಿದರು. ಆದರೆ ಅವರು ಮಾತ್ರ ಗೆದ್ದು ಬರುವಲ್ಲಿ ಯಶಸ್ವಿಯಾಗಿದ್ದಾರೆ. ತಮ್ಮ ಪ್ಯಾನಲ್ನಲ್ಲಿ ಅಥವಾ ತಮ್ಮ ಬೆಂಬಲಿತರನ್ನು ಗೆಲ್ಲಿಸ್ಕೊಂಡು ಬರುವಲ್ಲಿ ವಿಫಲ ಆಗಿರುವಂಥದ್ದು. ಹಾಗಾಗಿ ಜಾರಕಿಹೊಳಿ ಬ್ರದರ್ಸ್ ಈ ಒಂದು ಚುನಾವಣೆಯಲ್ಲಿ ಮೇಲುಗೈಯನ್ನು ಸಾಧಿಸಿದ್ದಾರೆ. ಆದರೆ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸಮೀಕರಣ ಬದಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ಕೂಡ ಇರುವಂಥದ್ದು. ಆದರೆ ಚರ್ಚೆಗಳನ್ನು ನೋಡೋದಾದರೆ ಇಲ್ಲಿ ಲಿಂಗಾಯತ ನಿರ್ದೇಶಕರೇನಿದ್ದಾರೆ ಅವರೆಲ್ಲರೂ ಕೂಡ ಒಂದಾಗ್ತಾರೆ, ಅವರೆಲ್ಲರೂ ಕೂಡ ಒಂದಾಗಿ ಜಾರಕಿಹೊಳಿ ಅವ್ರನ್ನ ಸೋಲಿಸ್ತಾರೆ, ಅವರೆಲ್ಲರೂ ಕೂಡ ಜಾರಕಿಹೊಳಿ ಅವ್ರನ್ನ ಸೋಲಿಸ್ತಾರೆ ಅನ್ನೋ ನಿಟ್ಟಿನಲ್ಲಿ ರಾಜಕೀಯ ಸಮೀಕರಣ ಮತ್ತು ಚರ್ಚೆ ಕೂಡ ಇರುವಂಥದ್ದು. ಆ ನಿಟ್ಟಿನಲ್ಲಿ ಸೌದಿ ಇರ್ಬೋದು, ಕತ್ತಿಯವರು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು, ನನ್ನ ಜೇಬಿನಲ್ಲಿ ಚೀಟಿ ಇದೆ, ನನ್ನ ಜೊತೆಗೆ ಎಷ್ಟು ಜನ ಇದ್ದಾರೆ ಅನ್ನೋ ಒಂದು ಗುಟ್ಟನ್ನು ನಾನು ಅವತ್ತಿನ ದಿನ ಬಿಟ್ಕೊಡ್ತೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದರೆ, ಇತ್ತ ramesh katti ಅವರು ಹೇಳ್ತಾರೆ ನಮ್ಮವರೇ ಅಧ್ಯಕ್ಷರಾಗ್ತಾರೆ, ನಮ್ಮವರೇ ಉಪಾಧ್ಯಕ್ಷರಾಗ್ತಾರೆ ಅನ್ನೋ ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಆದರೆ ಇಲ್ಲಿ ಸ್ಪಷ್ಟವಾಗಿ ಗೆದ್ದಿರುವಂಥ ಸುಮಾರು 11 + 2 ಅಂದರೆ 13 ಸ್ಥಾನಗಳಲ್ಲಿ ಬಹುಮತ ಇರುವಂಥ ಜಾರಕಿಹೊಳಿ ಬ್ರದರ್ಸ್ ಅಧ್ಯಕ್ಷ ಆಯ್ಕೆ ಉಪಾಧ್ಯಕ್ಷನ ನಾವೇ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರೆ, ಆದರೆ ಕಾದ್ ನೋಡಬೇಕು, ಇನ್ನೂ 15 ದಿನಗಳಲ್ಲಿ ಏನೆಲ್ಲ ಆಗ್ಬಹುದು ಅನ್ನೋದನ್ನ ಕಾದ್ ನೋಡಬೇಕು. ಯಾಕೆಂದ್ರೆ ಏನು ಕತ್ತಿ ಮತ್ತು ಸೌದಿ ಅವರು ಹೇಳಿದಷ್ಟು ಒಗ್ಗಟ್ಟು ಪ್ರದರ್ಶನ ಆಗೋದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಎಲ್ಲ ಲಿಂಗಾಯತರು ಕೂಡ ಹೋಗಿ ಒಂದು ಕಡೆ ಹೋಗಿ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇದ್ರೂ ಕೂಡ ಅದು ಅಷ್ಟು ಸುಲಭವಾಗಿ ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದರೆ ಇಲ್ಲಿ ಸೌದಿ ಮತ್ತು ಏನು ramesh katti ಒಂದು ಕಾಲದಲ್ಲಿ ವೈರಿಗಳಾಗಿದ್ದವರು ಈಗ ಸ್ನೇಹಿತರಾಗಿದ್ದಾರೆ ಮತ್ತು ಒಂದು ಕಾಲದಲ್ಲಿ ಸ್ನೇಹಿತರಿದ್ದವರು ಈಗ ವೈರಿಗಳಾಗಿರುವಂಥದ್ದು. ಜೊಲ್ಲೆ ಅವರು ಪ್ರಮುಖವಾಗಿ ಲಿಂಗಾಯತ ಸಮುದಾಯಕ್ಕೆ ಸೇರಿದವರಿದ್ದಾರೆ, ಜೊತೆಗೆ ನಾನಾ ಸಾಹೇಬ್ ಪಾಟೀಲ್ ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರಿದ್ದಾರೆ, ಜೊತೆಗೆ ಏನು ಮೂಡಲಿಗಿಂದ ಏನು ನೀಲ್ಕಂಠ ಕಪ್ಪಲಗುದ್ದಿ ಅವರು ಲಿಂಗಾಯತ ಸಮುದಾಯದವರಿದ್ದಾರೆ. ಸಾಕಷ್ಟು ಜನ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು ಜಾರಕಿಹೊಳಿ ಅವರನ್ನ ಬಿಟ್ಟು ಹೋಗುವ ಸಾಧ್ಯತೆ ಕಡಿಮೆ. ಹಾಗಾಗಿ ಇಲ್ಲಿ ಏನು ಸತ್ಯ ಏನು ಸೌದಿ ಮತ್ತು ಕತ್ತಿ ಅವರು ಇದರಲ್ಲಿ ಯಶಸ್ವಿ ಆಗೋದು ಬಹಳ ವಿರಳ ಅನ್ನೋ ಮಾತುಗಳು ಕೂಡ ಏನು ಚರ್ಚೆಯಲ್ಲಿರುವಂಥದ್ದು. ಹಾಗಾಗಿ ಇದರಲ್ಲಿ ಯಾರು ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಯಾರು ಗೆದ್ದು ಬೀಗ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಿರುವಂಥದ್ದು. ಇನ್ನೂ 15 ದಿನಗಳ ಒಳಗಾಗಿ ಏನೆಲ್ಲ ಆಗ್ಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಿರುವಂಥದ್ದು. ಆದರೆ ರಾಜಕೀಯದಲ್ಲಿ ಯಾರೂ ಶತ್ರುಗಳಿಲ್ಲ, ಯಾರೂ ಮಿತ್ರರಿಲ್ಲ ಅನ್ನೋ ಮಾತುಗಳನ್ನ ಇಲ್ಲಿ ಮತ್ತೆ ಸತ್ಯ ಆಗತ್ತೆ. ಒಂದು ಕಾಲದಲ್ಲಿ ಬದ್ಧ ವೈರಿಗಳಾದಂಥ ಜೊಲ್ಲೆ ಫ್ಯಾಮಿಲಿ ಇರ್ಬೋದು ಅಥವಾ ಜಾರಕಿಹೊಳಿ ಅವರು ಈಗ ಒಂದಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಯಾರು ಯಾವಾಗ ಯಾರನ್ನ ಸೋಲಿಸ್ತಾರೆ, ಯಾರು ಯಾವಾಗ ಯಾರನ್ನ ಗೆಲ್ಲಿಸ್ತಾರೆ ಅನ್ನೋದನ್ನು ಕೂಡ ಹೇಳೋಕ್ಕಾಗೋದಿಲ್ಲ. ಆದರೆ ಈ ಬಾರಿ ಏನು DCC bank ಚುನಾವಣೆಯ ಅಧಿಕಾರದ ಚುಕ್ಕಾಣಿಯನ್ನು ನಾವು ಹಿಡಿದೇ ತೀರ್ತೇವೆ ಅನ್ನೋ ಶಪಥವನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಮಾಡಿರೋದು. ಅದಕ್ಕೆ ಪೂರಕವಾದಂಥ ಏನು ಸಿದ್ಧತೆಯನ್ನು ಕೂಡ ಈಗ ಅವರ ಮಾಡಿಕೊಂಡಿರುವಂಥದ್ದು. ಅವರ ಬಣದಲ್ಲಿ ಸುಮಾರು 11 ಜನ ಈಗ ಆಯ್ಕೆ ಆಗಿರುವಂಥದ್ದು. ಇನ್ನೂ ಇಬ್ಬರು ಕೂಡ ಅವರು ನಮ್ಮನ್ನು ಬೆಂಬಲಿಸುವ ಸಾಧ್ಯತೆ ಇದೆ ಅನ್ನೊಂದು ಮಾತನ್ನು ಕೂಡ ಹೇಳುವಂಥದ್ದು. ಇನ್ನೂ ಏನು 15 ದಿನಗಳ ಅವಧಿಯಲ್ಲಿ ಏನೇನಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಿರುವಂಥದ್ದು. ಸಾಕಷ್ಟು ಜಿದ್ದು ಜೊತೆಗೆ ಪ್ರತಿಷ್ಠೆಗೆ ಕಾರಣ ಆಗಿರುವಂಥ ಬೆಳಗಾವಿಯ DCC ಬ್ಯಾಂಕ್ನಲ್ಲಿ ಮತ್ತೊಮ್ಮೆ ಜಾರಕಿಹೊಳಿ ಬ್ರದರ್ಸ್ ಮೇಲುಗೈಯನ್ನು ಕೂಡ ಸಾಧಿಸಿರುವಂಥದ್ದು. ಒಟ್ಟು 4 ಸ್ಥಾನಗಳಲ್ಲಿ ಕೋರ್ಟ್ನಲ್ಲಿ ತಡೆ ಹಿಡಿಯಲಾಗಿತ್ತು. ಫಲಿತಾಂಶವನ್ನು 4 ಸ್ಥಾನಗಳಲ್ಲಿ ತಡೆ ಹಿಡಲಾಗಿತ್ತು. 4 ಸ್ಥಾನಗಳ ಪೈಕಿ 3 ಸ್ಥಾನಗಳು ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಪಾಲಾಗಿರುವಂಥದ್ದು. ಒಟ್ಟು 16 ಕ್ಷೇತ್ರಗಳು ಅಂದರೆ ಬೆಳಗಾವಿಯ DCC bank ಚುನಾವಣೆಗೆ ಸುಮಾರು 14 ನಿರ್ದೇಶಕ ಸ್ಥಾನಗಳ ಪೈಕಿ ಈಗ 11 ಸ್ಥಾನಗಳಲ್ಲಿ ಜಾರಕಿಹೊಳಿ ಬ್ರದರ್ಸ್ ಗೆದ್ದು ಬೀಗಿರುವಂಥದ್ದು. ಉಳಿದಂಥ 3 ಸ್ಥಾನಗಳಲ್ಲಿ ಕತ್ತಿ ಮತ್ತು ಸೌದಿ ಬಂದವರಿದ್ದರೆ ಮತ್ತೇಳು ಸ್ಥಾನಗಳಲ್ಲಿ ಏನು ಪ್ರತ್ಯೇಕ ಆಗಿರುವಂಥ ಅಂದರೆ ಪ್ರತ್ಯೇಕ ಇರುವಂಥ ಗಣೇಶ್ ಹುಕ್ಕೇರಿ ಇರ್ಬೋದು, ಜೊತೆಗೆ ರಾಜು ಕಾಗೆ ಅವರು ನಾವು ಪ್ರತ್ಯೇಕ ಇದ್ದೇವೆ, ನಾವು ಯಾರ ಬಣದಲ್ಲಿ ಕೂಡ ಗುರುತಿಸ್ಕೊಂಡಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಆದರೆ ಅವರು ಇಬ್ಬರೂ ಕೂಡ satish jarkiholi ಅವ್ರನ್ನ ಬೆಂಬಲಿಸುವ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಜಾರಕಿಹೊಳಿ ಪ್ಯಾನಲಲ್ಲಿ ಸುಮಾರು 13 ಜನರು ನಿರ್ದೇಶಕರು ಪ್ಯಾನಲ್ನವರು ಬೆಂಬಲಿಸುವ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಬೆಳಗಾವಿಯ DCC bank ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದಾರೆ ಮತ್ತು ಅಧಿಕಾರದ ಚುಕ್ಕಾಣಿ ಹಿಡಿಯುವ ಸ್ಪಷ್ಟ ಬಹುಮತ ಕೂಡ ಸದ್ಯ ಈಗ ಜಾರಕಿಹೊಳಿ ಬ್ರದರ್ಸ್ ಕಡೆ ಇರುವಂಥದ್ದು. ಒಟ್ಟಾರೆ ಈಗ ಇವತ್ತು ನಡೆದಂಥ ಫಲಿತಾಂಶ ಪ್ರಕಟದಲ್ಲಿ ಬೈಲಹೊಂಗಲದಿಂದ ಮಹಾಂತೇಶ್ ದೊಡ್ಡಗೌಡರವರು ಆಯ್ಕೆಯಾಗಿದ್ದಾರೆ, ಕಿತ್ತೂರಿನಿಂದ ನಾನಾ ಸಾಹೇಬ್ ಪಾಟೀಲ್ ಅವರು ಆಯ್ಕೆಯಾಗಿದ್ದಾರೆ, ಜೊತೆಗೆ ನಿಪ್ಪಾಣಿಂದ ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಒಂದು ಏನು ಜಾರಕಿಹೊಳಿ ಪ್ಯಾನಲ್ನಿಂದ ಆಯ್ಕೆ ಆಗಿರುವಂಥದ್ದು. ಮತ್ತೊಂದು ಕಡೆ ಹುಕ್ಕೇರಿಯಿಂದ ramesh katti ಅವರು ಈಗ ಗೆದ್ದು ಬೀಗಿರುವಂಥದ್ದು. ಒಟ್ಟಾರೆ ramesh katti ಮತ್ತು ಸೌದಿ ಅವರು satish jarkiholi ಅಥವಾ ಈ ಜಾರಕಿಹೊಳಿ ಕುಟುಂಬವನ್ನು ಸೋಲಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಆದರೆ ಅದರಲ್ಲಿ ಯಶಸ್ವಿ ಆಗಿಲ್ಲ. ಆದರೆ ಜಾರಕಿಹೊಳಿ ಬ್ರದರ್ಸ್ ಸೌದಿ ಮತ್ತು ಕತ್ತಿ ಅವ್ರನ್ನ ಕಟ್ಟಿ ಹಾಕುವಲ್ಲಿ ಪ್ರಮುಖವಾಗಿ ಯಶಸ್ವಿ ಆಗಿರುವಂಥದ್ದು. ನಾವು 29 ವರ್ಷಗಳಿಂದ ಶಪಥವನ್ನ ಮಾಡಿದ್ದೆ ಅನ್ನೋ ಒಂದು ಮಾಹಿತಿಯನ್ನ ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ್ರು. ಹಾಗಾಗಿ ಅದಕ್ಕೆ ಬೇಕಾದಂಥ ಪೂರಕವಾದಂಥ ತಯಾರಿಯನ್ನ ಮಾಡಿಕೊಂಡಿದ್ದೆ. DCC ಬ್ಯಾಂಕ್ನಲ್ಲಿ ಅಧಿಕಾರವನ್ನು ಹಿಡಿಲೇಬೇಕು, ಒಂದು ಬಾರಿ ಆದರೂ DCC ಬ್ಯಾಂಕ್ನಲ್ಲಿ ಅಧಿಕಾರ ಹಿಡಿಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ರೆ ಆದರೆ ಅಲ್ಲಿ ಯಶಸ್ವಿ ಆಗಿದ್ದೇವೆ ಅನ್ನೋ ಒಂದು ಮಾಹಿತಿಯನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿರುವಂಥದ್ದು. ಈಗಾಗಲೇ ನಮ್ಮ ಬಣದಿಂದಲೇ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿರ್ತದ್ದು. ಅದಕ್ಕೆ ಬೇಕಾದಂಥ 11 ಸ್ಥಾನಗಳು ಸದ್ಯ ಅವರ ಬಳಿ ಇರುವಂಥದ್ದು. ಅಂದರೆ ಅಧಿಕಾರ ಅಧ್ಯಕ್ಷರ ಆಯ್ಕೆಗೆ ಸುಮಾರು 9 ಸ್ಥಾನಗಳು ಬೇಕು. ಹಾಗಾಗಿ ನಮಗೆ 9 ಸ್ಥಾನಗಳ ಮೇಲ್ಪಟ್ಟ ಸಂಖ್ಯೆ ಇರುವಂಥದ್ದು, ಬಹುಮತ ಇದೆ. ಹಾಗಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ನಾವೇ ತುಂಬ್ತೇವೆ ಅನ್ನೋ ಒಂದು ಮಾತನ್ನು ಕೂಡ ಹೇರುವಂಥದ್ದು. ಇನ್ನೂ 15 ದಿನಗಳ ಅಂತರದಲ್ಲಿ ಮತ್ತೊಮ್ಮೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಚುನಾವಣೆ ಪ್ರಕ್ರಿಯೆ ಕೂಡ ನಡೀತೆ. ಆ ಒಂದು ಪ್ರಕ್ರಿಯೆ 15 ದಿನದ ಒಳಗೆ ನಡೀತೆ ಅನ್ನೋ ಒಂದು ಮಾತನ್ನು ಕೂಡ ಬೆಳಗಾವಿಯ AC ಜೊತೆಗೆ ಚುನಾವಣಾ ಅಧಿಕಾರಿಗಳಾಗಿರುವಂಥ ಶ್ರವಣ್ ಕುಮಾರ್ ಅವರು ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. 15 ದಿನಗಳ ಒಳಗಾಗಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಸದ್ಯ ಬಿಟ್ಟು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂತಂದರೆ ಜಾರಕಿಹೊಳಿ ಬ್ರದರ್ಸ್ ಅವರನ್ನ ಕಟ್ಟಿ ಹಾಕಲೇಬೇಕು, ಈ ಒಂದು ಚುನಾವಣೆಯಲ್ಲಿ ಅವ್ರನ್ನ ಸೋಲಿಸಲೇಬೇಕು ಅನ್ನೋ ನಿಟ್ಟಲ್ಲಿ ಸಾಕಷ್ಟು ಕಡೆ ಕತ್ತಿ ಮತ್ತು ಸೌದಿ ಅವರು ಪ್ರಚಾರವನ್ನು ಮಾಡಿದರು, ಜೊತೆ ಜೊತೆಯಾಗಿ ಪ್ರಚಾರವನ್ನು ಮಾಡಿದರು. ಆದರೆ ಅವರು ಮಾತ್ರ ಗೆದ್ದು ಬರುವಲ್ಲಿ ಯಶಸ್ವಿಯಾಗಿದ್ದಾರೆ. ತಮ್ಮ ಪ್ಯಾನಲ್ನಲ್ಲಿ ಅಥವಾ ತಮ್ಮ ಬೆಂಬಲಿತರನ್ನು ಗೆಲ್ಲಿಸ್ಕೊಂಡು ಬರುವಲ್ಲಿ ವಿಫಲ ಆಗಿರುವಂಥದ್ದು. ಹಾಗಾಗಿ ಜಾರಕಿಹೊಳಿ ಬ್ರದರ್ಸ್ ಈ ಒಂದು ಚುನಾವಣೆಯಲ್ಲಿ ಮೇಲುಗೈಯನ್ನು ಸಾಧಿಸಿದ್ದಾರೆ. ಆದರೆ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸಮೀಕರಣ ಬದಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ಕೂಡ ಇರುವಂಥದ್ದು. ಆದರೆ ಚರ್ಚೆಗಳನ್ನು ನೋಡೋದಾದರೆ ಇಲ್ಲಿ ಲಿಂಗಾಯತ ನಿರ್ದೇಶಕರೇನಿದ್ದಾರೆ ಅವರೆಲ್ಲರೂ ಕೂಡ ಒಂದಾಗ್ತಾರೆ, ಅವರೆಲ್ಲರೂ ಕೂಡ ಒಂದಾಗಿ ಜಾರಕಿಹೊಳಿ ಅವ್ರನ್ನ ಸೋಲಿಸ್ತಾರೆ, ಅವರೆಲ್ಲರೂ ಕೂಡ ಜಾರಕಿಹೊಳಿ ಅವ್ರನ್ನ ಸೋಲಿಸ್ತಾರೆ ಅನ್ನೋ ನಿಟ್ಟಿನಲ್ಲಿ ರಾಜಕೀಯ ಸಮೀಕರಣ ಮತ್ತು ಚರ್ಚೆ ಕೂಡ ಇರುವಂಥದ್ದು. ಆ ನಿಟ್ಟಿನಲ್ಲಿ ಸೌದಿ ಇರ್ಬೋದು, ಕತ್ತಿಯವರು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು, ನನ್ನ ಜೇಬಿನಲ್ಲಿ ಚೀಟಿ ಇದೆ, ನನ್ನ ಜೊತೆಗೆ ಎಷ್ಟು ಜನ ಇದ್ದಾರೆ ಅನ್ನೋ ಒಂದು ಗುಟ್ಟನ್ನು ನಾನು ಅವತ್ತಿನ ದಿನ ಬಿಟ್ಕೊಡ್ತೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದರೆ, ಇತ್ತ ramesh katti ಅವರು ಹೇಳ್ತಾರೆ ನಮ್ಮವರೇ ಅಧ್ಯಕ್ಷರಾಗ್ತಾರೆ, ನಮ್ಮವರೇ ಉಪಾಧ್ಯಕ್ಷರಾಗ್ತಾರೆ ಅನ್ನೋ ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಆದರೆ ಇಲ್ಲಿ ಸ್ಪಷ್ಟವಾಗಿ ಗೆದ್ದಿರುವಂಥ ಸುಮಾರು 11 + 2 ಅಂದರೆ 13 ಸ್ಥಾನಗಳಲ್ಲಿ ಬಹುಮತ ಇರುವಂಥ ಜಾರಕಿಹೊಳಿ ಬ್ರದರ್ಸ್ ಅಧ್ಯಕ್ಷ ಆಯ್ಕೆ ಉಪಾಧ್ಯಕ್ಷನ ನಾವೇ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರೆ, ಆದರೆ ಕಾದ್ ನೋಡಬೇಕು, ಇನ್ನೂ 15 ದಿನಗಳಲ್ಲಿ ಏನೆಲ್ಲ ಆಗಬಹುದು ಅನ್ನೋದನ್ನ ಕಾದ್ ನೋಡಬೇಕು. ಯಾಕೆಂದ್ರೆ ಏನು ಕತ್ತಿ ಮತ್ತು ಸೌದಿ ಅವರು ಹೇಳಿದಷ್ಟು ಒಗ್ಗಟ್ಟು ಪ್ರದರ್ಶನ ಆಗೋದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಎಲ್ಲ ಲಿಂಗಾಯತರು ಕೂಡ ಹೋಗಿ ಒಂದು ಕಡೆ ಹೋಗಿ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇದ್ರೂ ಕೂಡ ಅದು ಅಷ್ಟು ಸುಲಭವಾಗಿ ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದರೆ ಇಲ್ಲಿ ಸೌದಿ ಮತ್ತು ಏನು ramesh katti ಒಂದು ಕಾಲದಲ್ಲಿ ವೈರಿಗಳಾಗಿದ್ದವರು ಈಗ ಸ್ನೇಹಿತರಾಗಿದ್ದಾರೆ ಮತ್ತು ಒಂದು ಕಾಲದಲ್ಲಿ ಸ್ನೇಹಿತರಿದ್ದವರು ಈಗ ವೈರಿಗಳಾಗಿರುವಂಥದ್ದು. ಜೊಲ್ಲೆ ಅವರು ಪ್ರಮುಖವಾಗಿ ಲಿಂಗಾಯತ ಸಮುದಾಯಕ್ಕೆ ಸೇರಿದವರಿದ್ದಾರೆ, ಜೊತೆಗೆ ನಾನಾ ಸಾಹೇಬ್ ಪಾಟೀಲ್ ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರಿದ್ದಾರೆ, ಜೊತೆಗೆ ಏನು ಮೂಡಲಿಗಿಂದ ಏನು ನೀಲ್ಕಂಠ ಕಪ್ಪಲಗುದ್ದಿ ಅವರು ಲಿಂಗಾಯತ ಸಮುದಾಯದವರು ಇದ್ದಾರೆ. ಸಾಕಷ್ಟು ಜನ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು ಜಾರಕಿಹೊಳಿ ಅವರನ್ನ ಬಿಟ್ಟು ಹೋಗುವ ಸಾಧ್ಯತೆ ಕಡಿಮೆ. ಹಾಗಾಗಿ ಇಲ್ಲಿ ಏನು ಸತ್ಯ ಏನು ಸೌದಿ ಮತ್ತು ಕತ್ತಿ ಅವರು ಇದರಲ್ಲಿ ಯಶಸ್ವಿ ಆಗೋದು ಬಹಳ ವಿರಳ ಅನ್ನೋ ಮಾತುಗಳು ಕೂಡ ಏನು ಚರ್ಚೆಯಲ್ಲಿರುವಂಥದ್ದು. ಹಾಗಾಗಿ ಇದರಲ್ಲಿ ಯಾರು ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಯಾರು ಗೆದ್ದು ಬೀಗ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಿರುವಂಥದ್ದು. ಇನ್ನೂ 15 ದಿನಗಳ ಒಳಗಾಗಿ ಏನೆಲ್ಲ ಆಗ್ಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಿರುವಂಥದ್ದು. ಆದರೆ ರಾಜಕೀಯದಲ್ಲಿ ಯಾರೂ ಶತ್ರುಗಳಿಲ್ಲ, ಯಾರೂ ಮಿತ್ರರಿಲ್ಲ ಅನ್ನೋ ಮಾತುಗಳನ್ನ ಇಲ್ಲಿ ಮತ್ತೆ ಸತ್ಯ ಆಗತ್ತೆ. ಒಂದು ಕಾಲದಲ್ಲಿ ಬದ್ಧ ವೈರಿಗಳಾದಂಥ ಜೊಲ್ಲೆ ಫ್ಯಾಮಿಲಿ ಇರ್ಬೋದು ಅಥವಾ ಜಾರಕಿಹೊಳಿ ಅವರು ಈಗ ಒಂದಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಯಾರು ಯಾವಾಗ ಯಾರನ್ನ ಸೋಲಿಸ್ತಾರೆ, ಯಾರು ಯಾವಾಗ ಯಾರನ್ನ ಗೆಲ್ಲಿಸ್ತಾರೆ ಅನ್ನೋದನ್ನು ಕೂಡ ಹೇಳೋಕ್ಕಾಗೋದಿಲ್ಲ. ಆದರೆ ಈ ಬಾರಿ ಏನು DCC bank ಚುನಾವಣೆಯ ಅಧಿಕಾರದ ಚುಕ್ಕಾಣಿಯನ್ನು ನಾವು ಹಿಡಿದೇ ತೀರ್ತೇವೆ ಅನ್ನೋ ಶಪಥವನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಮಾಡಿರೋದು. ಅದಕ್ಕೆ ಪೂರಕವಾದಂಥ ಏನು ಸಿದ್ಧತೆಯನ್ನು ಕೂಡ ಈಗ ಅವರ ಮಾಡಿಕೊಂಡಿರುವಂಥದ್ದು. ಅವರ ಬಣದಲ್ಲಿ ಸುಮಾರು 11 ಜನ ಈಗ ಆಯ್ಕೆ ಆಗಿರುವಂಥದ್ದು. ಇನ್ನೂ ಇಬ್ಬರು ಕೂಡ ಅವರು ನಮ್ಮನ್ನು ಬೆಂಬಲಿಸುವ ಸಾಧ್ಯತೆ ಇದೆ ಅನ್ನೊಂದು ಮಾತನ್ನು ಕೂಡ ಹೇಳುವಂಥದ್ದು. ಇನ್ನೂ ಏನು 15 ದಿನಗಳ ಅವಧಿಯಲ್ಲಿ ಏನೇನಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಿರುವಂಥದ್ದು.